Hello, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ಜಾಯಿನ್ ಆಗೋದಾಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜೈ ಆರ್ ಸಿ ಬಿ.
ನಾನು ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ಅಂದರೆ ಆರ್ಡರ್ ಮಾಡಿ ತರಿಸಿದ್ದೆ. ನೋಡಿ, ಇದು ಮೈಕ್. ಇದನ್ನು ನಾನು ಸೆಕೆಂಡ್ ಟೈಮ್ ತರಿಸ್ತಾ ಇರೋದು. ಇದು ಇದಕ್ಕೆ ಇದನ್ನು ಡೈರೆಕ್ಟಾಗಿ ನನ್ನ ಮೊಬೈಲಿಗೆ ಕನೆಕ್ಟ್ ಮಾಡೋಕ್ಕಾಗಲ್ಲ. ಅದು ಅದಕ್ಕೆ ನಾನು ಇದನ್ನು ಕನೆಕ್ಟರ್ನ ತಗೊಂಡಿದ್ದೆ. ಇದು ಸಿ ಪಿನ್ ಕನೆಕ್ಟರ್. ಇದು ಇದು ಸಿ ಪಿನಿಂದ ನಾರ್ಮಲ್ ಪಿನ್ನಿಗೆ ಕನೆಕ್ಟ್ ಮಾಡುವಂಥದ್ದು. ಇದನ್ನು ನಾನು ಸೆಕೆಂಡ್ ಟೈಮ್ ತರಿಸ್ತಾ ಇರೋದು. ಇದನ್ನು ಕನೆಕ್ಟ್ ಮಾಡಿ ನನ್ನ ಫೋನಿಗೆ ಹಾಕಿದ್ರು ಕೂಡ ಇದು ಸರಿ ಇಲ್ವೋ ಅಥವಾ ಇದು ಸರಿ ಇಲ್ವೋ ಏನು ಗೊತ್ತಾಗ್ತಾ ಇಲ್ಲ ನನಗೆ. ಇದೆರಡರಲ್ಲಿ ಯಾವ್ದು ಸರಿ ಇಲ್ವೋ ಅಥವಾ ನಾನೇ ಸರಿ ಇಲ್ವೋ ಅದೂ ಗೊತ್ತಿಲ್ಲ. ಸೊ ಇದನ್ನು ಸೆಕೆಂಡ್ ಟೈಮ್ ತರಿಸ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು ಚೆಕ್ ಮಾಡ್ತೀನಿ, ಸರಿ ಇದೆಯಾ ಸರಿ ಇಲ್ವಾ ಅಂತ ಹೇಳಿಬಿಟ್ಟು. ಸರಿ ಇಲ್ಲ, ನನಗೆ ಇಷ್ಟ ಆಗಲಿಲ್ಲ ಅಂತಂದರೆ ನಾನು ಮತ್ತೆ ಅದನ್ನು ರಿಟರ್ನ್ ಮಾಡ್ತೀನಿ ಗೈಸ್, ಅಷ್ಟೇ. ಬರೀ ಇದೇ ಮಾಡ್ತಿರೋದು ಗೈಸ್. ಇವನು ಒಂದು ಕೆಲಸ ಕೂಡ ಮಾಡಲ್ಲ, ಬರೀ ಬರೀ ಮ್ಯಾಚ್ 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 ಅಂತ ಬರೀ ಇದನ್ನೇ ಮಾಡ್ತಿರ್ತಾನೆ. ಏ ತಿರ್ಗಾ ಈ ಕಡೆ. Hello, welcome. ಇವತ್ತು ನಾವು ಶೃಂಗೇರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಸಿಗ್ತೀವಿ. ಬಂದಿದ್ದೀವಿ ನಾವು ಶೃಂಗೇರಿಗೆ ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಬಿಸ್ಕೆಟ್ ತಗೋತಾ ಇದ್ದೀವಿ, ಯಾಕೆ ಅಂತಂದ್ರೆ ಮೀನಿಗೆ ಹಾಕಕ್ಕೆ ಅಂತ. ಅಲ್ಲೇ ಇದೆ ಶೃಂಗೇರಿ ಟೆಂಪಲ್, ಅಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ವಾ ಅದೇ. ಇವಾಗ ನಾವು ಮೀನಿಗೆ ಬಿಸ್ಕೆಟ್ ತಗೊಂಡು ಹೋಗ್ತಾ ಇದ್ದೀವಿ. ಅಂದ್ರೆ ಅದು ಮಣ್ ನೋಡಿ, ಮಂಡಕ್ಕಿ ಅದು ತಿನ್ನಲ್ಲ. ಮಂಡಕ್ಕಿ ಹಾಕಿ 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 ಅದಕ್ಕೆ ಬೋ ಅಂದ್ರೆ ತಿಂದು ತಿಂದು ಅದು ಬೋರ್ ಆಗ್ಬಿಟ್ಟಿದೆ. ಹಾಗಾಗಿ ಬಿಸ್ಕೆಟ್ ತಗೊಂಡು ಹೋಗ್ತಾ ಇದ್ದೀವಿ. See, this is the temple. ಇವಳು ನನ್ನ ಜೊತೆ ಇವಳಿದಾಳೆ. ಅದೇ ನಾವಿಬ್ಬರೇ ಹೋಗ್ತಾ ಇರೋದು. ಇವಾಗ ಶೃಂಗೇರಿ ಟೆಂಪಲ್ಗೆ ಎಂಟರ್ ಆಗಿದ್ದೀವಿ. ತುಂಬಾ ಕ್ರೌಡ್ ಇದೆ ಇಲ್ಲಿ. ಇದು ಎಂಟ್ರೆನ್ಸ್ ಆಯ್ತಾ, ಇದು ಎಂಟ್ರೆನ್ಸ್. ಆನೆದೇ ಇದ್ದೀರಂದತ ತುಲ್ ಆನೆ ಇಜ್ಜಿ ಬಲ.
ಇಲ್ಲಿ ಮಕ್ಕಳಿಗೆಲ್ಲ ಅಕ್ಷರಾಭ್ಯಾಸ ಮಾಡಿಸ್ತಾರೆ ನೋಡಿ, ಇದು ಅಕ್ಷರಾಭ್ಯಾಸದ್ದು. ಇಲ್ಲಿ ಫೋಟೋ ತೆಗಿಯೋದಕ್ಕಿಲ್ಲ ಫಸ್ಟ್ ಆಫ್ ಆಲ್. ಅಕ್ಷರಾಭ್ಯಾಸ ಅಭ್ಯಾಸದ ಓಪನ್ ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಅಲ್ಲಿ ಅಲ್ಲಿ ಕೇಳ್ಕೊಂಡು ಹೋಗ್ಬೇಕು. ತುಂಬಾ ಜನ ಇದ್ದಾರೆ ಇವತ್ತು, ನಾವಿವತ್ತೇ ಬಂದಿರೋದು. ಇದು ಶಾರದಾಂಬ ಟೆಂಪಲ್ ಅಂತ. ಇದ್ರೊಳಗಡೆ ವಿಡಿಯೋ ಅಲೋ ಇಲ್ಲ, ಸುಮ್ಮನೆ ನೋಡ್ಬೇಕಷ್ಟೇ ನೋಡಿ ಇಲ್ಲಿಂದನೇ. ಇಲ್ಲಿದೆಯಲ್ವಾ ಇದು ಇದು ವಿದ್ಯಾಶಂಕರ ಟೆಂಪಲ್ ಅಂತ. ಇದಕ್ಕೆ ಸುಮಾರು ಒಂದು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸನೇ ಇದೆ. ತುಂಬಾ ಜನ ಇದ್ದಾರೆ ನೋಡಿ. ಕಾಣಿಸ್ತಿದ್ಯಾ? ಇವಳು ಬಿಸ್ಕೆಟ್ ಹಾಕ್ತಿದ್ದಾಳೆ, ಅದಕ್ಕೆ ಅದು ತಿಂತಿದೆ ನೋಡಿ. ಆಕ್ಚುಲಿ ಇದಕ್ಕೆ ಮಂಡಕ್ಕಿ ಎಲ್ಲ ಹಾಕಿದ್ರೆ ತಿನ್ನಲ್ಲ, ತಿನ್ನುತ್ತೆ ತುಂಬಾ ಕಮ್ಮಿ. ಬಿಸ್ಕೆಟ್ ಎಲ್ಲ ಹಾಕಿದ್ರೆ ತುಂಬಾ ತಿನ್ನುತ್ತೆ ನೋಡಿ. ಇಲ್ಲಿ ರಾಶಿ ಇದೆ. ಆ್ಯಂಡ್ ಇನ್ನೊಂದೇನಂತಂದ್ರೆ ಇದು ಇಲ್ಲಿ ತನಕ ಇಲ್ಲಿ ತನಕ ಮಾತ್ರ ಹೋಗಕ್ಕಿರೋದು, ಇದರಿಂದ ಆಚೆ ಹೋಗಕ್ಕಿಲ್ಲ. ಅಂದ್ರೆ ನೀರಿಗೆಲ್ಲ ಇಳಿಯೋದಕ್ಕೆ ಇಲ್ಲ. ಆ ಸೇತುವೆ ಇದೆಯಲ್ವಾ, ಅಲ್ಲಿ ಹನ್ನೆರಡುವರೆ ಮೇಲೆ ಆ ಕಡೆ ಬಿಡಲ್ಲ, ಬರೋರ್ನ ಮಾತ್ರ ಬಿಡ್ತಾರೆ ಆ್ಯಂಡ್ ಹೋಗೋರ್ನ ಬಿಡಲ್ಲ. ಏನೇ ಹೋಯ್ಯ ಇವಳಿಗೆ ಬರಕ್ಕೆ ಮನ್ಸಿಲ್ಲ ಇಲ್ಲಿಂದ. ಇನ್ನೊಂದು ಹೇಳ್ಬೇಕು ಅಂದ್ರೆ ಈ ದೇವಸ್ಥಾನದಲ್ಲಿ ಒಂದು ಮೀನಿದೆ ಆಯ್ತಾ. ಅಂದ್ರೆ ಅದಕ್ಕೆ ಬಂಗಾರದ ಮೂಗ್ ಮೂಗಿನ ಚುಚ್ಚಿದ್ದಾರೆ. ಅದು ಇಲ್ಲಿ ಭಟ್ರಿದಾರಲ್ವಾ, ಅವ್ರು ಪೂಜೆ ಮಾಡ್ಬೇಕಾದ್ರೆ ಮಾತ್ರ ಬರುತ್ತೆ. ಆ್ಯಂಡ್ ಅದು ಯಾವಾಗ್ಲೂ ಕೂಡ ಬರಲ್ಲ, ಅದು ಮತ್ತೆ ನಮಗೆಲ್ಲ ನೋಡಕ್ ಸಿಗಲ್ಲ. ಅದು ಅದು ವಿಶೇಷವಾಗಿರುವಂಥ ದಿನ ಇರುತ್ತೆ, ಅಲ್ಲಿ ಭಟ್ರು ಪೂಜೆ ಮಾಡ್ತಾರಲ್ವಾ, ಅವಾಗ ಮಾತ್ರ ಬರುತ್ತೆ.
ಹಾ, ಸ್ವಾಮೀಜಿಯ ಸ್ವಾಮೀಜಿ ಪೂಜೆ ಮಾಡ್ತಾರೆ. ಮತ್ತೆ ಈ ಇದಿದೆಯಲ್ವಾ, ಇದು ತುಂಗಾ ನದಿ, ಭದ್ರಾ ನದಿ ನಮ್ಮ ಬಾಳೆಹೊನ್ನೂರಲ್ಲಿದೆ. ತುಂಗಾ ನದಿಯ ತೀರದಲ್ಲಿ ಇರುವಂತ ದೇವ್ ದೇವಸ್ಥಾನವೇ ಶಾ ಇದು ಶೃಂಗೇರಿ ಶಾರದಾಂಬ ದೇವಸ್ಥಾನ.
ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ.
ಕರ್ನಾಟಕದ ಪುಣ್ಯಕ್ಷೇತ್ರ ಸ್ಥಳಗಳಲ್ಲಿ ಒಂದಾಗಿರುವಂತಹ ಒಂದು ದೇವಸ್ಥಾನ ಇದು. ಇದಕ್ಕೆ ಹಲವಾರು ಕಡೆಗಳಿಂದ ಭಕ್ತಾದಿ ಅಂದ್ರೆ ಬರ್ತಾರೆ ಪ್ರವಾಸಿಗರು ಇಲ್ಲಿಗೆ. ಸುಸ್ತಾಗ್ತಿದೆ ಗೈಸ್, ಇವಾಗ ಊಟಕ್ಕೆ ಹೋಗೋಣ ಅಂತ. ನೋಡಿ, ಇದು ಎಂಟ್ರೆನ್ಸ್ ಶೃಂಗೇರಿ ಶಾರದಾಂಬ ಸನ್ನಿಧಿ. ಇದು ಇದು ಊಟಕ್ಕೆ ಹೋಗೋ ದಾರಿ. ಸೊ ಇದು ಸೀದಾ ಇದು ಊಟಕ್ಕೆ ಹೋಗ್ತಾ ಇದೀವಿ ನಾವು. ಸಾಕಾಯ್ತು ಗೈಸ್ ಬಂದು.